ಇನ್ನು ನೀವು ಬಂಗಾರದ ಗಣಿ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗದಿದ್ದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಬಟನ್ ಅನ್ನ ಕ್ಲಿಕ್ ಮಾಡಿ ಹಾಗೂ ದಿನನಿತ್ಯದ ಅಪ್ಡೇಟ್ಸ್ಗಳಿಗಾಗಿ ಬೆಲ್ ಐಕಾನ್ ಅನ್ನ ಪ್ರೆಸ್ ಮಾಡಿ.
ಕುಕ್ಕುಂದ ಸೇಡಂನಲ್ಲಿ ಭಾರಿ ಮಳೆಗೆ ತುಂಬಿದ ಬ್ರಿಡ್ಜ್, ರಸ್ತೆ ಬಂದ್. ಕಲ್ಯಾಣ ಕರ್ನಾಟಕದ ಕೇಂದ್ರ ಸ್ಥಾನ ಕಲಬುರಗಿ ಜಿಲ್ಲೆಯಲ್ಲಿ ಕಳೆದ ರಾತ್ರಿ ಇಡಿಯಾಗಿ ಸುರಿದಂತಹ ಮಹಾಮಳೆಗೆ ಸೇಡಂ ತಾಲೂಕಿನ ಕುಕ್ಕುಂದ ಗ್ರಾಮದ ಬ್ರಿಡ್ಜ್ ಕಮ್ ಬ್ಯಾರೇಜ್ ತುಂಬಿ ಭಾರಿ ಪ್ರವಾಹ ಸೃಷ್ಟಿ. ಇದರಿಂದ ಸುತ್ತಲಿನ ಗ್ರಾಮಗಳಾದ ಮಂಗಲಗಿ, ಯಡಗ, ತರನಹಳ್ಳಿ, ಬೀರ್ನಳ್ಳಿ ಹೀಗೆ ಅನೇಕ ಗ್ರಾಮಗಳಿಗೆ ಸಂಪರ್ಕ ಕಡಿತ. ಈ ಮಳೆಗೆ ಜಮೀನಿಗೂ ಹಾಗೂ ಜಾನುವಾರುಗಳಿಗೂ ನಾಶಕ್ಕೆ ಕಾರಣ. ಈ ಭಾರಿ ಮಳೆಗೆ ರೈತರು ಹಾಗೂ ಜನತೆಗೆ ತುಂಬಲಾರದ ನಷ್ಟ. ಬ್ರಿಡ್ಜ್ ತುಂಬಿದ ಕಾರಣ ಕುಕ್ಕುಂದ ಸೇಡಂ ಸಂಪರ್ಕಕ್ಕೆ ಭಾರಿ ತೊಂದರೆ. ಈ ಸಂದರ್ಭದಲ್ಲಿ ನಮ್ಮ ವಾಹಿನಿಯ ಜೊತೆ ಮಾತನಾಡಿದ ಗ್ರಾಮಸ್ಥರು ತಮ್ಮ ಅನಿಸಿಕೆಯನ್ನ ಹಂಚಿಕೊಂಡರು. ಈ ಸಂದರ್ಭದಲ್ಲಿ ಗ್ರಾಮದ ಮುಖಂಡರಾದ ಶ್ರೀ ವಿಶ್ವನಾಥ್ ಪಾಟೀಲ್, ನಾಗೇಂದ್ರಪ್ಪ ಪಾಟೀಲ್, ಸಿದ್ದಪ್ಪ ಪಾಟೀಲ್, ಶರಣಪ್ಪ ಸಾವ್ಕಾರ್, ಬಸಯ್ಯ ಸ್ವಾಮಿ, ಶಿವಶಂಕರ್ ಸ್ವಾಮಿ, ಸಂಗ್ರಾಮ್ ಸಾವ್ಕಾರ್, ಶರಣು ಕುಕ್ಕುಂದ, ಗುರುನಾಥ್ ವಾಲಿಕಾರ್, ಈಶಪ್ಪ ತಳವಾರ್, ಶರಣಪ್ಪ ಪೂಜಾರಿ, ಬೀರಪ್ಪ ಪೂಜಾರಿ, ಸಿದ್ದಪ್ಪ ಪೂಜಾರಿ, ಬಸವರಾಜ್ ಪೂಜಾರಿ, ಗ್ರಾಮ ಪಂಚಾಯತ್ ಸದಸ್ಯರು ಹೀಗೆ ಅನೇಕ ಗ್ರಾಮಸ್ಥರು ಹಾಜರಿದ್ದರು. ವರದಿ ಶಿವಕುಮಾರ್ ಎಸ್ಕೆ ಹಿರೇಮಠ, ಕಲಬುರಗಿ.
ಇನ್ನ ಜಾಸ್ತಿ ಲೈನ್ ಬರ್ಬೇಕು, ಲೈವ್ ಬರ್ಬೇಕಾದ್ರೆ ಒಳ ಹೋಗಿ ನಿಂದಿರ್ಬೇಕು. ಹೇಗಿಲ್ಲ ನಿಂದ್ರಲೆ ನಡ್ಬರ್ಕ್ ಹೋಗಿ ನಿಂದ್ರ ಕೆಲ ರೋಡಿಗೆ.
ಕುಕ್ಕುಂದ ಗ್ರಾಮದ ಕಾಗಿಣಾ ನದಿಯು ತುಂಬಿ ಹರಿಯುತ್ತಿದೆ. ಹೀಗಾಗಿ ರೈತರಿಗೆ ಬಹಳ ನಷ್ಟವಾಗಿದೆ ಹಾಗೂ ಬೆಳೆ ಪರಿಹಾರ ಕೊಡೋ ಸಲುವಾಗಿ ನನ್ನಲ್ಲಿ ಒಂದು ವಿನಂತಿಯನ್ನು ಹೇಳಿಕೊಳ್ಳುತ್ತೇನೆ.
ನೀರಾವರಿ ಮೋಟರ್ ಹೋಗಿದೆ, ಕಬ್ಬಿನ ಹೊಲಗಳೆಲ್ಲ ಲಾಸ್ ಆಗಿದೆ.
ಬರ್ರಿ ನ್ಯೂಸ್ನಾಗ ಬರ್ರಿ, ನ್ಯೂಸ್ನಾಗ ಹೊಂಟ ಬರ್ರಿ.
ಬೆಳೆ ಪರಿಹಾರ ಬೇಗ ಮಾಡ್ಕೊಡ್ಬೇಕಾಗಿ ರೈತರ ಕಡೆಯಿಂದ ನಾವು ಮನವಿ ಮಾಡ್ಕೊಂತ ಇದೀವಿ.
ನ್ಯೂಸ್ ಅಂತ ಬ್ರೇಕಿಂಗ್ ಆಗಲ್ಲ, ಮಾಡ್ಕೊಡೋ ಏನ್ ಮಾಡ.
ಕುಕ್ಕುಂದ ಗ್ರಾಮದ ಕಾಗಿಣಾ ನದಿಯು ತುಂಬಿ ಹರಿಯುತ್ತಿದೆ. ಹೀಗಾಗಿ ರೈತರಿಗೆ ಬಹಳ ನಷ್ಟವಾಗಿದೆ ಹಾಗೂ ಬೆಳೆ ಪರಿಹಾರ ಕೊಡೋ ಸಲುವಾಗಿ ನನ್ನಲ್ಲಿ ಒಂದು ವಿನಂತಿಯನ್ನು ಹೇಳಿಕೊಳ್ಳುತ್ತೇನೆ.
ನೀರಾವರಿಗಳು ನಮ್ಮ ಮೋಟರ್ಗಳು ಭಾಳ ನೀರಾವರಿ ಮೋಟರ್ ಹೋಗಿದೆ, ಕಬ್ಬಿನ ಹೊಲಗಳೆಲ್ಲ ಲಾಸ್ ಆಗಿದೆ.
ಬರ್ರಿ ನ್ಯೂಸ್ ಬರ್ರಿ.
ನ್ಯೂಸ್ ಅಂತ ಬ್ರೇಕಿಂಗ್.
ನಾವು ಮನವಿ ಮಾಡ್ಕೊಂತಾ ಇದೀವಿ.
ಆಗಲ್ಲ, ಮಾಡ್ಕೊಡೋಣ. ಏನ್ ಮಾಡ್ತೀನಿ?
ಕುಕ್ಕುಂದ ಗ್ರಾಮದ ಕಾಗಿಣಾ ನದಿಯು ತುಂಬಿ ಹರಿಯುತ್ತಿದೆ. ಹೀಗಾಗಿ ರೈತರಿಗೆ ಬಹಳ ನಷ್ಟವಾಗಿದೆ ಹಾಗೂ ಬೆಳೆ ಪರಿಹಾರ ಕೊಡೋ ಸಲುವಾಗಿ ನನ್ನಲ್ಲಿ ಒಂದು ವಿನಂತಿಯನ್ನು ಹೇಳಿಕೊಳ್ಳುತ್ತೇನೆ.
ನೀರಾವರಿ ನಮ್ಮ ಮೋಟರ್ಗಳು ಭಾಳ ನೀರಾವರಿ ಮೋಟರ್ ಹೋಗಿವೆ, ಕಬ್ಬಿನ ಹೊಲಗಳೆಲ್ಲ
ನ್ಯೂಸ್ ಅಂತ.
ಬ್ರೇಕಿಂಗ್. ನಾವು ಮನವಿ ಮಾಡ್ಕೊಂತಾ ಇದೀವಿ.
ಆಗಲ್ಲ, ಮಾಡ್ಕೊಡೋಣ. ಏನ್ ಮಾಡ್ತೀನಿ?